ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Vanditha Vlog.
ಅಷ್ಟು ಫ್ರೆಶ್ ಇದೆ ನೋಡಿ. ಒಳ್ಳೆ ಉಂಟಾ? ಅದು ತಿನ್ನುದಲ್ಲ ಬಗ್ಗೆ ನೋಡಿ, ಪೊಡಿ ಮಾಡಿದ ಮೇಲೆ ತಿನ್ಲಿಕ್ಕೆ ಆಗ್ತದೆ ನಿಂಗೆ.
ಒಳ್ಳೆ ಬಿಸಿಲು ಬಂತು, ಇನ್ನು ಸ್ವಲ್ಪ ಹೊತ್ತಲ್ಲೇ ಬಿಸಿಲು ಜೊತೆಗೆ ಮಳೆ ಗಾಳಿ ಪುನಃ ಶುರು ಆಗ್ತದೆ. ಪಾಲಕ್ ಮತ್ತು ದಾಲ್ ಮತ್ತು ವೈಟ್ ರೈಸ್ ಸಖತ್ತಾಗ್ತದೆ. ಆದರೆ ವೈಟ್ ರೈಸ್ ಮಾಡಲಿಲ್ಲ ಇವತ್ತು, ನಾನು ಬಾಯ್ಲ್ಡ್ ರೈಸ್ ಮಾಡಿದ್ದು. ಹಾಗೆ ಈಗ ಪಾಲಕ್ ದಾಲ್ ಮಾಡಬೇಕು. ಬೇಳೆ, ಪಾಲಕ್, ನೀರುಳ್ಳಿ, ಟೊಮೊಟೊ, ಕಾಯಿಮೆಣಸು, ಶುಂಠಿ ಇದೆಲ್ಲವನ್ನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಕುಕ್ಕರ್ನಲ್ಲಿ ಇಲ್ಲಿ ಆಯಿಲ್ ಹಾಕ್ಕೊಂಡಿದ್ದೇನೆ. ಆಯಿಲ್ ಹೀಟ್ ಆದ ಕೂಡಲೇ ಅದಕ್ಕೆ ಓನಿಯನ್, ಗ್ರೀನ್ ಚಿಲ್ಲಿ, ಟೊಮ್ಯಾಟೊ ಅಂದರೆ ಒಂದೊಂದೇ ಹಾಕಿ ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ಒನ್ ಬೈ ಒನ್ ಹಾಕ್ಕೊಳ್ಬೇಕಾಯ್ತಾ. ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ತಿದ್ದೇನೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಯಿತು ಅಂದಮೇಲೆ ಇದಕ್ಕೆ ಪಾಲಕನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಪಾಲಕ್ ನೋಡಿ ಚೆನ್ನಾಗಿ ಹೀಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಪಾಲಕನ್ನು ಸ್ವಲ್ಪ ಸ್ಮೆಲ್ ಇರ್ತದಲ್ಲ, ಪಚ್ಚಿ ಪಚ್ಚಿ ಸ್ಮೆಲ್. ಆಮೇಲೆ ಇದಕ್ಕೆ ಬೇಳೆಯನ್ನು ಆ್ಯಡ್ ಮಾಡಿ ಇವಾಗ ನೀರನ್ನು ಹಾಕಿ ಒಮ್ಮೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಕುದಿ ಬರುವ ತನಕ ಹಾಗೆ ಬಿಡಬೇಕು. ಇಲ್ಲಿಗ ದಾಲ್ ರೆಡಿ ಆಯಿತು ನೋಡಿ, ಹೀಗೆ ಆಗ್ತದೆ. ಕುಕ್ಕರ್ನಿಂದ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇನ್ನು ಇದು ಸ್ವಲ್ಪ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಿಂಬೆ ರಸ, ಉಪ್ಪನ್ನು ಹಾಕ್ಕೊಂಡೆ. ಹಾಗೆ ಈಗ ಒಂದು ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ಒಗ್ಗರಣೆಗೆ ಅದೇ ಸಾಸಿವೆ, ಬೇವಿನ ಸೊಪ್ಪು, ಆಮೇಲೆ ಇದೆ ಕೆಂಪು ಮೆಣಸು, ಸ್ವಲ್ಪ ಹಿಂಗು ಹುಡಿ ಇದೆಲ್ಲ ಹಾಕಿ ಒಂದು ಒಗ್ಗರಣೆ ಕೊಟ್ಟು ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಪಡಪಡ ಅಂತೇಳಿ ಹಾಕಿದರೆ ನಿಮಗೆ ದಾಲ್ ಸಾರು ರೆಡಿ ಆಗ್ತದೆ. ಇವಾಗ ನಾನಿಲ್ಲಿ ಆಮ್ಲೆಟಿಗೆ ರೆಡಿ ಮಾಡ್ತಾ ಇದ್ದೇನೆ. ನೀರುಳ್ಳಿ ಮತ್ತು ಅದೇ ಅರಿಶಿನ, ಕಾಯಿಮೆಣಸು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು. ಇಲ್ಲಿ ನೋಡಿ ಆಯಿತು, ಏನಿಲ್ಲ, ಪಟಕ್ ಅಂತೇಳಿ ಆಮ್ಲೆಟ್ ಆಗ್ತದೆ. ಅಯ್ಯ, ಒಂದು ಬಟ್ಟೆ ಹಾಕ್ಲಿಕ್ಕೆ ಆಗೋದಿಲ್ವಾ, ಎಲ್ಲರೂ ನೋಡ್ತಾರೆ ನೋಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗೆ ಸಜ್ಜೆ ಗುಜ್ಜೆ ತೆಗೆದಿದ್ದೇನೆ, ಅದರದ್ದು ಪೋಡಿ ಮಾಡ್ತೇನಾ, ಗಶಿ ಮಾಡ್ತೇನಾ, ಸುಕ್ಕಿ ಮಾಡ್ತೇನಾ ನೋಡುವ ಇನ್ನು ನಾಳೆಯ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.